ಖುಷಿ ಆಗುತ್ತೆ. ನನ್ನ ಮನೆ ಹೆಸರು ಕೃಷ್ಣ ಶಿಖರ ಅಂತಲೇ ಇಟ್ಟಿದ್ದೀನಿ. ಶಕ್ತಿ ಇದ್ರೂ ಮನೆ ಕಟ್ಟೋಕ್ಕಾಗಿರಲಿಲ್ಲ. ಎಷ್ಟೊಂದು ಕಡೆ ನಾನು ಪ್ರಾಪರ್ಟಿ ತೊಗೊಂಡಿದ್ರು ಕೂಡ ಮನೆಗೆ ಇಷ್ಟು ವರ್ಷ ಕಟ್ಟೋಕ್ಕಾಗಿರಲಿಲ್ಲ. ಇಂಡಸ್ಟ್ರಿ ಬಂದು 20 ವರ್ಷ ಆಯಿತು. ಇದು ನನ್ನ ಸ್ವಂತ ಮನೆ ಅಂತ ಹೇಳ್ಕೊಳ್ಳೋವಂಥದ್ದು ಈಗ ಯೋಗ ಕೂಡ ಬಂದಿರೋದು ಅದು. ಸೊ ಆಬ್ವಿಯಸ್ಲಿ ತುಂಬ ಖುಷಿ ಆಗುತ್ತೆ. ಅಂದರೆ ಮನೆ ನಾನು ಮುಂಚೆ ಮಾಡದೇ ಇದ್ದಿದ್ದ ಕಾರಣ ಏನಿತ್ತಂದರೆ, ನನ್ನ ಹೆಂಡ್ತಿ ಬರಲಿ, ಅವ್ರಿಗೆ ಹೆಂಗೆ ಅನುಕೂಲ ಇರುತ್ತೆ, ಅವ್ರಿಗೆ ಟೇಸ್ಟ್ ಇರುತ್ತೆ, ಆ ಥರದ್ದು ಮಾಡೋಣ ಅಂತ ಇತ್ತು. ಆಮೇಲೆ ಮಗು ಆಗಲಿ, ಮಗು ಕೂಡ ಏನೇನು ಬೇಕಾಗುತ್ತೆ ಆ ವ್ಯವಸ್ಥೆಗಳು ನೋಡ್ಕೊಂಡು ಮಾಡೋಣ ಅಂತ ಆಯಿತು. ಸೊ ಹೋಗ್ತಾ ಹೋಗ್ತಾ ಆಮೇಲೆ ನನ್ನ ಹೆಂಡ್ತಿ ಬೈದ್ಲಿಲ್ಲ, ಮಾಡು, ಆಮೇಲೆ ನೋಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ಒಂದು ಮನೆ ಅವ್ರಿಗೆ ಇಷ್ಟ ಆಗೋ ಥರದ್ದೆಲ್ಲ ಒಂದು ಮನೆ ಮಾಡಿದ್ದೀನಿ ಅಷ್ಟೇ.
ಸರ್, ಬಂದವರೆಲ್ಲ ಒಂದೇ ಮಾತು ಹೇಳಿದ್ರು, ಅಂದರೆ ಸಂಸ್ಕಾರ ಮತ್ತು ಇದು ಒಳ್ಳೆತನ ಅಂತಂದರೆ ಇವ್ರು ಜೋಡಿ ನೋಡಿ ಕಲಿಬೇಕು. ಅಷ್ಟು ಕಷ್ಟಪಟ್ಟು ಇನ್ನು ಇಂಡಸ್ಟ್ರಿಲಿ ಬಂದು ಚೆನ್ನಾಗಿ ನಿಂತ್ಕೊಂಡು ಈ ಥರದೊಂದು ಸಾಧನೆ ಮಾಡಿ ಒಂದು ಮನೆ ಕಟ್ಟಿದ್ರು, ಒಂದು ಗೂಡು ಕಟ್ಟಿದ್ರೆ ಅನ್ನೋದು ಖುಷಿ ಅಂತ.
ಇಲ್ಲ, ಅದು ಆ್ಯಕ್ಚುಲಿ ಕಲಾವಿದರಿಗೆ ವಿಶೇಷವಾಗಿರ್ಬೇಕಾಗಿರ್ತಕ್ಕಂಥ ಒಂದು ಸಂಸ್ಕಾರ ಅದು. ನಾನು ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ. ಯಾಕಂದರೆ ಸಿನಿಮಾ ಇಂಡಸ್ಟ್ರಿಯಿಂದ ಏನೇನೋ ವಿಷಯಗಳು ಕೇಳ್ಪಡ್ತಾ ಇರ್ತೀವಿ, ಕೆಲವೊಂದು ದುರ್ಘಟನೆ ಕೇಳ್ಪಡ್ತಾ ಇರ್ತೀವಿ, ಅಥವಾ ಏನೋ ಒಂದು ಮನಸ್ತಾಪಗಳು ಬರ್ತಾ ಇರ್ತೀವಿ.
ಹೌದು ಹೌದು ಹೌದು.
ಅದು ಏನಾಗ್ತಾ ಇರುತ್ತೆ, ಪಬ್ಲಿಕ್ಕಿಗೆ ನಮ್ಮನ್ನೆಲ್ಲ ತುಂಬ ಒಂದು ಮಾದರಿಯಾಗಿ ರೋಲ್ ಮಾಡಲಾಗಿ ನೋಡೋಕ್ಕೆ ಇಷ್ಟಪಡ್ತಿರ್ತಾರೆ. ಸೊ ನಾನು ವಿಶೇಷವಾಗಿ ಅದನ್ನು ತುಂಬ ಕಾಳಜಿ ವಹಿಸಿ, ಅದು ನಮಗೆ ಜವಾಬ್ದಾರಿ. ಅದು ನಾಳೆ ದಿನ ನೋಡಿದವರು ಹೌದಪ್ಪ ನಾವು ಇವ್ರ ಥರ ಬದುಕಬೇಕು ಅಂತ ಅನಿಸ್ಬೇಕು. ಸೊ ಆ ಮಾರ್ಗದಲ್ಲಿ ಸಾಕಷ್ಟು ಜನ ಹಿರಿಯರು ನಡೆದಿದ್ದಾರೆ ಹಿಂದಿನ ಕಾಲದಲ್ಲಿ. ವಿಷ್ಣು ಸರ್ ಆಗಿರ್ಬೋದು, ಅಣ್ಣವ್ರು ಆಗಿರ್ಬೋದು, ನಾವೆಲ್ಲ ಅವ್ರವ್ರ ಅಭಿಮಾನಿ. ಆಮೇಲೆ ಜೊತೆಗೆ ನಮ್ಮ ತಂದೆ ತಾಯಿನೂ ಬರ್ತಾರೆ, ನಮಸ್ಕಾರಗಳು. ನಾಳೆ ದಿನ ನಾವು ಸಿನಿಮಾನಲ್ಲಿ ಏನು ಹೇಳ್ತೀವೋ ಬಿಡ್ತೀವೋ, ಬಟ್ ನಾವು ವೈಯಕ್ತಿಕವಾಗಿ ಹೇಗೆ ಬದುಕ್ತೀವಿ ಅದು ಸಾರ್ವಜನಿಕರಿಗೆ, ನಮ್ಮ ಅಭಿಮಾನಿಗಳಿಗೆ ಒಂದು ಮಾದರಿ ಆಗಬೇಕು. ಹೌದಪ್ಪ ನಾವು ಇವ್ರ ಥರ ಇರಬೇಕು ಅಂತ ಅನ್ಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ಬದುಕ್ತೀನಿ ಅಷ್ಟೇ.
ಸರ್, ಇವತ್ತೆಲ್ಲ ಗೆಳೆಯ
ಮೆಸೇಜ್ ಮಾಡಿದ್ದಾರೆ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ನಾನು ಗೃಹ ಪ್ರವೇಶಕ್ಕೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರು ಸಿಕ್ಕಿರಲಿಲ್ಲ ನನಗೆ, ಫೋನ್ ಟ್ರೈ ಮಾಡ್ತಾನೆ ಇದ್ದೆ. ಕೊನೆಗೆ ವಾಟ್ಸಪ್ಪಲ್ಲಿ ನಾನು ಅವರಿಗೆ ಇನ್ವಿಟೇಷನ್ ಕಳಿಸಿದ್ದೆ, ಬರ್ತೀನಿ ಅಂತ ಹಾಕಿ ಗಾಡ್ ಬ್ಲೆಸ್ you ಅಂತ ಹಾಕಿದ್ರು ಮೆಸೇಜನ್ನು. ಸೊ ನಿಜವಲ್ಲೂ ತುಂಬ ಶಾಂತ ಆಯಿತು.
ಸರ್ ಹೇಳ್ತಾ ಇದ್ರು, ನಿಮ್ಮ ಕನಸಿನಂತೆ ಮನೆ ಕಟ್ಟಬೇಕಂತ ಆಸೆ ಇತ್ತು ಅಂತ.
ಖುಷಿ ಆಗ್ತದೆ ನಾವು ಜೊತೆಯಲ್ಲಿ ನಿಂತು ಕಟ್ಟಿದ್ದೀವಿ ಅಂತ. ಅಷ್ಟೇ, ತುಂಬ ಖುಷಿ ಆಗ್ತದೆ. ಎಲ್ಲರೂ ಬಂದೋದ್ರು, ನೀವೆಲ್ಲ ಬಂದಿದ್ದೀರಾ, ಹೇಳೋಕ್ಕಾಗ್ತಾ ಇಲ್ಲ, ತುಂಬ ಹ್ಯಾಪಿನೆಸ್ ಇದೆ.
ಎಷ್ಟೋ ಜನರಿಗೆ ಸ್ಫೂರ್ತಿ ಅವರ ಒಂದು ಜರ್ನಿ.
ಹೌದು,
ಒಂದು ಸಣ್ಣದೊಂದು ಅವಕಾಶಕ್ಕೋಸ್ಕರ ಹುಡ್ಕೊಬಂದರು, ಇವತ್ತೊಂದು ನಾಯಕ ನಟನಾಗಿ, ಪ್ರೊಡ್ಯೂಸರ್ ಆಗಿ ಎಲ್ಲ ಹಂತದಲ್ಲೂ ಗೆಲ್ತಾ ಇದ್ದಾರೆ.
ತುಂಬ ಖುಷಿ ಆಗುತ್ತೆ ಅವ್ರ ವೈಫ್ ಆಗಿದ್ದೀನಿ ಅಂತ. ನನಗೆ ತುಂಬ ಪ್ರೌಡ್ ಇದೆ ಅವ್ರ ಮೇಲೆ.
ಸರ್, ಅದೇ ನೇಮ್ ಇಡೋಕ್ಕೆ ಕಾರಣ ಏನಾದ್ರು ಇದೆಯಾ ಅಂತ ಕೃಷ್ಣ ಶಿಖರ?
ಇಲ್ಲ, ನಾನು ಕೃಷ್ಣನ ಭಕ್ತನೇ.
ಓಕೆ.
ಆಮೇಲೆ ಈ ಅಪಾರ್ಟ್ಮೆಂಟಲ್ಲಿ ತುಂಬ ಎತ್ತರದಲ್ಲಿ ಅಂದರೆ ಟಾಪ್ ಫ್ಲೋರಲ್ಲಿ ಇರ್ತಕ್ಕಂಥ ಮನೆ ಆಗಿರೋದ್ರಿಂದ ಆಮೇಲೆ ನಾವು ಕೂಡ ಒಂದು ಉದ್ದೇಶ ಯಾವಾಗಲೂ ಏನಂತಾರೆ, ಮ್ಯಾನಿಫೆಸ್ಟ್ ಮಾಡ್ಬೇಕಂತಾರೆ. ನಾವು ಏನು ಆಗಬೇಕಂತ ಇದ್ದೀವಿ ಅದನ್ನು ನಿರಂತರವಾಗಿ ಯೋಚನೆ ಮಾಡ್ತಾನೆ ಇರಬೇಕು ಅನ್ನೋದು. ಸೊ ಶಿಖರಕ್ಕೆ ಬೆಳಿಬೇಕು, ಆ ಹೆಸರು ಮಾಡಬೇಕು ಅನ್ನೋದು ಯಾವಾಗಲೂ ಅದು ಒಂದು ಛಲ, ಒಂದು ಸ್ಫೂರ್ತಿ ಅನ್ನೋದು ಇದೆಯಲ್ಲ. ಸೊ ಆ ಹೆಸರು ಶಿಖರದಲ್ಲಿ ಇದ್ದಾನಂತಂದರೆ ಆ ಥರದ್ದೇ ಒಂದು ಸಾಧನೆಗಳು ಮಾಡ್ತಾ ಇರ್ಬೇಕು, ಆ ಥರದ್ದು ಹೆಸರು ತೊಗೊಂಡು ಹೋಗ್ಬೇಕು. ಸೊ ಮುಂದಿನ ಪೀಳಿಗೆಗೆ ಒಂದು ಹೆಸರು ಕೊಟ್ಟು ಹೋಗ್ಬೇಕು. ಸೊ ಹಾಗಾಗಿ ಒಂದು ಶಿಖರದ ಮೇಲೆ ಇರ್ತಕ್ಕಂಥ ಒಂದು ಹೆಸರು ಇರಲಿ. ಸೊ ಅದಕ್ಕೆ ಯಜಮಾನರು ಕೃಷ್ಣನೇ ಇರಲಿ, ಹಾಗಾಗಿ ಕೃಷ್ಣ ಶಿಖರ ಅಂತ ಇಟ್ಟಿದ್ದೀವಿ.
ಮೇಡಮ್, ಈ ಥರ ಮನೆ ಅಂತಂದರೆ ಇಂಟೀರಿಯರ್ ಮೊದಲ ಆಯ್ಕೆ ನಿಮ್ಮ ಕಡೆನೇ ಇರುತ್ತೆ. ಇಂಟೀರಿಯರ್ಗೆ ಏನಾದ್ರು ತಲೆ ಕೆಡಿಸ್ಕೊಳ್ತಾರೆ?
ಇಲ್ಲ, ಹಾಗಂತ ಏನಿಲ್ಲ, ನಮ್ಮಿಬ್ರದ್ದು ಇದೆ ಇದರಲ್ಲಿ. ಹಾಂ, ನಾನು ಏನೇ ಯೋಚನೆ ಮಾಡಿದ್ರು ಅದನ್ನು ನಾನು ಇವರಿಗೆ ಫಸ್ಟು ಹೇಳೋದು. ಅವ್ರು ಅದ್ರ ಮೇಲೆ ಇನ್ನೊಂದಷ್ಟು ಎಕ್ಸ್ಟ್ರಾ ಸ್ಪೆಷಲಾಗಿ ಮಾಡಿಕೊಡ್ತಾರೆ, ಅದೇ ಖುಷಿ. <laughs>
ಇದ್ರ ಜೊತೆಗೆ ಮನೆ ಆಯಿತು, ಯುದ್ಧಕಾಂಡದ ಬಗ್ಗೆ ಒಂದಷ್ಟು updates.
ಅದೇ ಈಗ ನಾಳೆಯಿಂದ ಮತ್ತೆ ಯುದ್ಧಕಾಂಡದ್ದು ಒಂದು ಸಾಂಗ್ ಶೂಟ್ ಮಾಡ್ತಾ ಇದ್ದೀವಿ, ಅದರದ್ದು ಕೆಲಸ ಸ್ಟಾರ್ಟ್ ಆಗುತ್ತೆ. ಹೋಗ್ತಾ ಹೋಗ್ತಾ ತುಂಬ ದೊಡ್ಡ ಮಟ್ಟದಲ್ಲಾಗಿದೆ. ಅಂದರೆ ಈಗ ಏನು ಸದ್ಯಕ್ಕೆ ರಿವೀಲ್ ಮಾಡಿಲ್ಲ, ಭಾಳ ಚಿಕ್ಕದಾಗಿ ಸ್ಟಾರ್ಟ್ ಆಗಿದ್ದು ತುಂಬ ದೊಡ್ಡ ಮಟ್ಟದಲ್ಲಾಗಿದೆ. ನನಗೆ ಗೊತ್ತಿರಂಗೆ ಅಂದರೆ ಬೇರೆ ಭಾಷೆಗಳಲ್ಲಿ ಕೂಡ ತೊಗೊಂಡು ಹೋಗುವಂಥ ಪ್ರಯತ್ನ ಇದೆ ಅಲ್ಲಿ, ಅಥವಾ ಏನು ಹೆಸರು ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಕನ್ನಡಿಗರು ಅಂತೂ ಖಂಡಿತ ಹೆಮ್ಮೆ ಪಡ್ತಾರೆ. ಸೊ ಈಗ ಒಂದಷ್ಟು ಹೆಸರುಗಳು ಏನು ಮಾಡಿದ್ವಲ್ಲ, ಕನ್ನಡ ಸಿನಿಮಾಗೆ ಒಂದು ಕೀರ್ತಿ ತಂದು ಕೊಟ್ಟಿರ್ತಕ್ಕಂಥ ಸಿನಿಮಾಗಳ ಸಾಲಿನಲ್ಲಿ ಯುದ್ಧಕಾಂಡ ಸಿನಿಮಾನೂ ಕೂಡ ಬಂದು ನಿಂತ್ಕೊಳ್ಳುತ್ತೆ ಅನ್ನೋದು ಭಾಳ ಬಲವಾದ ಭರವಸೆ ಇದೆ ನನಗೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಮಾಡ್ತಾ ಇದ್ದೀನಿ. ಸೊ ಒನ್ಸ್ ರೆಡಿ ಆದಮೇಲೆ ಎಲ್ಲರಿಗೂ ತುಂಬ ಸರ್ಪ್ರೈಸಿಂಗ್ ಅಂತೂ ಡೆಫಿನೆಟ್ಲಿ ಇರುತ್ತೆ. ಸೊ ನನಗೆ ಹೆಮ್ಮೆ ಇದೆ, ಜನನೂ ಇಷ್ಟಪಡ್ತಾರೆ.
Thank you sir.
Thank you sir.
Thank you so much, sir.